ಹಾಯ್ ಬಂಧುಗಳೇ, Kamadenu Kannada Vlogsಗೆ ಸ್ವಾಗತ. ಇವತ್ತು ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹೊಸ ವರ್ಷದ ಸಂಭ್ರಮದಲ್ಲಿದ್ದೀರಾ. ನಾನು ಅಷ್ಟೇ ಎಲ್ಲ ಸಂಭ್ರಮದಲ್ಲಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನನ್ನ ಲೈಫಲ್ಲಿ ಈ ಥರ ಹೊಸ ವರ್ಷ ಆಗುತ್ತೆ, ನನ್ನ ಬರ್ತಡೇ ಆಗುತ್ತೆ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ.
ಇದು ನಮಗೋಸ್ಕರ ಕರ್ನಲ್ಲೇ ನನ್ನ ಏನು ಸಂದೀಪಂಗೋಸ್ಕರ.
ತುಂಬ ಚೆನ್ನಾಗಿ ನನ್ನ ಚಿಕ್ಕಮ್ಮನ ಮನೆ ಬರ್ತಡೇ ಮಾಡಿದರು ನಂತ.
ಆವಾಗ ಹಿಂಗೆಲ್ಲ ಕುತ್ಕೊಂಡು ಬಡ್ಸ್ಕೊಂಡು ಕುಣ್ಕಡೆ ಆಗಲ್ಲ.
ನಾನು ಹಿಂದೆನೂ ಯಾವಾಗಲೂ ಮಾಡ್ಕೊಂಡಿರಲಿಲ್ಲ, ಮುಂದೆನೂ ಮಾಡ್ಕೋತೀನೋ ಇಲ್ವೋ ಗೊತ್ತಿಲ್ಲ. ನನ್ನ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನನ್ನ ತಮ್ಮಂದಿರು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಸೂಪರಾಗಿ ಮಾಡಿದ್ರು ನನ್ನ ಬರ್ತಡೇ. ನನಗಂತೂ ತುಂಬಾ ಖುಷಿ ಆಗೋಯ್ತು. ಖುಷೀಲಿ ಅಳಬೇಕು ಅನ್ನಿಸ್ತು, ಅಷ್ಟು ಖುಷಿ ಆಯಿತು, ಅಷ್ಟು ಎಂಜಾಯ್ಮೆಂಟು. ಒಳ್ಳೆ ನಾನ್ ವೆಜ್ ಊಟ, ನಾನ್ ವೆಜ್ ಊಟಕ್ಕೆ ಗೀ ರೈಸು, ಮಟನ್ ಸಾರು, ಕಬಾಬು ಎಲ್ಲ ರೆಡಿ ಮಾಡಿದರು ನಾನು ಹೋಗೋ ಅಷ್ಟರೊಳಗಡೆ. ಮತ್ತು ಫೈಯರ್ ಕ್ಯಾಂಪ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ನಾವು ಸುಮಾರು 2 ಗಂಟೆ ಗಂಟ ಮಕ್ಕಳು ಡ್ಯಾನ್ಸು, ನಾವು ಎಲ್ಲರೂ ಡ್ಯಾನ್ಸ್ ಮಾಡಿದ್ರು, ಎಲ್ಲ ಎಂಜಾಯ್ ಮಾಡಿದ್ರು.
ಮಕ್ಕಳುಗಳಂತೂ ಫುಲ್ ಖುಷಿ ಎಲ್ಲ ಡ್ಯಾನ್ಸು.
ಹೊಸ ವರ್ಷ ಎಲ್ಲ ಡ್ಯಾನ್ಸು. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ನನ್ನ ತಮ್ಮ ಅಂತೂ ಸೇಮ್ ಜೂನಿಯರ್ ರವಿಚಂದ್ರ ಆಗ್ಬಿಟ್ಟಿದ್ದ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ನಮ್ಮ ಅಕ್ಕನ ಮಕ್ಕಳಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ಎಂಜಾಯ್ ಮಾಡಿದ್ರು. ನಮ್ಮ ಅಣ್ಣ ಒಬ್ಬ ಮಿಸ್ ಆಗಿಬಿಟ್ರು, ಫೋನ್ ಮಾಡಿದ್ದೆ ಬಂದಿರಲಿಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಏನೋ ಕೆಲಸ ಇದೆ ಅಂದ್ಬಿಟ್ಟು ಅವರೊಬ್ಬರು ಮಿಸ್ ಆದರು. ಇನ್ನೆಲ್ಲ ಇದು ಚೆನ್ನಾಗಾಗಿತ್ತು. ಇನ್ನು ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡು ಸ್ಕೂಲಲ್ಲಿ ಬಂದೆ. ಸ್ಕೂಲಲ್ಲೂ ನನ್ನ ಬರ್ತಡೇ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಮಕ್ಕಳು ವಿಶ್ ಮಾಡೋದೇನು, ಹೊಸ ವರ್ಷದ್ದು ನನ್ನ ಬರ್ತಡೇ ಮಾಡಿದ್ರು. ನಮ್ಮ ಫ್ರೆಂಡ್ಸು ಸ್ಕೂಲಲ್ಲಿ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಚೆನ್ನಾಗಾಯ್ತು ಈ ವರ್ಷ. ಇದೇ ವರ್ಷ, ಈ ವರ್ಷ ನಿಮಗೆಲ್ಲ ದೇವರು ನೀವೇನೇನು ಕೆಲಸ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ದೇವರು ನಿಮಗೆ ಬೇಗ ಮಾಡಲಿ, ಆಯಸ್ಸು ಆರೋಗ್ಯ ಯಶಸ್ಸು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ತುಂಬಾ ಚೆನ್ನಾಗಾಗಿದೆ ಈ ವಿಡಿಯೋ. ನೀವೇ ತುಂಬ ಖುಷಿ ಪಡ್ತೀರಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನಗೆ ಅಂತ ಸ್ಪೆಷಲ್ ಕೇಕ್ ಮಾಡಿಸಿದ್ರು.
ಹಾಡ್ಯಾರು ಆಗ್ತಿರೋದು?
ದೇವರ ರೂಪ ನೀನೆ ಮಗು,
ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು.
ಬಾವಳಿ ಏನಾಯ್ತು? ಬೇಡ ಬೇಡ.
ಮೂರ್ ಕಡೆನೂ ಹೊಡೆದಿದ್ರೆ ಹೆಂಗ್ ಬರೋದು? ಈಗ ಒಂದಂತ ಒಂದಂತ ಹೊಡೆದ್ರೆ.
ನಾನು ನನ್ನ ಚಿಕ್ಕಮ್ಮನ ಮನೆಯಿಂದ ಹೊಸ ವರ್ಷ ಮುಗಿಸ್ಕೊಂಡು ಸ್ಕೂಲ್ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ನಮ್ಮ ಮನೆಯವರು ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡಿದರು. ಮಾಡಿ ತಟ್ಟೆಗೆ ಹಾಕಿ ಇಟ್ಟಿದ್ರು. ಬೆಲ್ಲದ ಕೊಬ್ಬರಿ ಮಿಠಾಯಿ. ಹೊಸ ವರ್ಷದ್ದು ಸ್ವೀಟ್ ಮನೇಲೇ ರೆಡಿ ಮಾಡವ್ರೆ ನಮ್ಮ ಮನೆಯವರು. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಚೆನ್ನಾಗಿ ಮಾಡೋರೆ, ಸೂಪರಾಗಿದೆ. ನನ್ನ ಬರ್ತಡೆಗೆ ನಮ್ಮ ಮನೆಯವ್ರು ಮಾಡಿರೋದು ಸ್ಪೆಷಲ್ ಸ್ವೀಟ್ ಇದು.